ಬಿಜೆಪಿಯಲ್ಲಿ ಏನು ಒಡಕು ಮೂಡಿತ್ತು, ಆ ಒಡಕು ಸರಿ ಹೋಗಿದ್ದು ಕೇವಲ ಚುನಾವಣೆ ಮಾತ್ ಬಳಿಕ ಮಾತ್ರ. ಚುನಾವಣೆವರೆಗೆ ಮಾತ್ರ ಆ ಒಂದು ಭಿನ್ನರ ಬಳಗ ಒಂದಾಗಿತ್ತು. ಆದರೆ ಬೈ ಎಲೆಕ್ಷನ್ ಬಳಿಕ ಮರಳಿ ಆಕ್ಟಿವ್ ಆಯ್ತಾ BJP ಭಿನ್ನರ ಬಳಗ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸುದ್ದಿಗೋಷ್ಠಿ ಕರೆದಿದ್ದಾರೆ ಬಿಜೆಪಿಯ ರೆಬಲ್ಸ್ ಟೀಮ್. ಬಿಜೆಪಿಯಲ್ಲಿ ರೆಬೆಲ್ ಆಗಿದ್ದಂತಹ ನಾಯಕರು ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಹೀಗಾಗಿ ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ವಿಚಾರ ವಿಚಾರಗಳನ್ನ ಪ್ರಸ್ತಾಪ ಪಡಿಸ್ತಾರೆ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ. ಇನ್ನು ಬಿಜೆಪಿಯ ರಾಜ್ಯ ಅಧ್ಯಕ್ಷ B Y Vijayendra by election ವರೆಗೆ ಮಾತ್ರ ಅವರು ಅಧ್ಯಕ್ಷರಾಗಿ ಮುಂದುವರಿತಾರೆ. ಅದಾದ ಬಳಿಕ ಅಧ್ಯಕ್ಷರು ಬದಲಾಗ್ತಾರೆ ಅನ್ನುವಂತಹ ಮಾತುಗಳನ್ನ ಹೇಳಲಾಗ್ತಾ ಇತ್ತು. ಕಾಂಗ್ರೆಸ್ ಕೂಡ ಈ ಬಗ್ಗೆ ಟೀಕೆ ಮಾಡ್ತಾ ಇತ್ತು. ಈಗ ಇದಕ್ಕೆ ಪುಷ್ಟಿ ಕೊಡುವಂತೆ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿಜೆಪಿಯ ರೆಬೆಲ್ ಟೀಮ್ ಸುದ್ದಿಗೋಷ್ಠಿ ಕರೆದಿದೆ. ಮಾಜಿ ಶಾಸಕ kumar bangarappa ಬೆಂಗಳೂರಿನ ನಿವಾಸದಲ್ಲಿ ಸಭೆ ಕರೆದಿದ್ದಾರೆ. ramesh jarakiholi, yatnal ಹಾಗೂ ಇತರರು ಭಾಗಿಯಾಗಲಿದ್ದಾರೆ. ramesh jarakiholi ಅವರು ಕೂಡ ಭಾಗಿಯಾಗ್ತಾರೆ. yatnal ಹಾಗೂ ಅನೇಕ ನಾಯಕರು ಭಾಗಿಯಾಗಲಿದ್ದಾರೆ. ಇತ್ತೀಚೆಗೆ ರಾಜ್ಯಾಧ್ಯಕ್ಷರ ವಿಚಾರವಾಗಿ ramesh jarakiholi ಅವರು ಅಸಮಾಧಾನ ಹೊರಹಾಕಿದ್ರು. ಅವರು ನನಗೆ ರಾಜಕೀಯ, ನಾನೇನು ರಾಜಕೀಯ ಮಾಡಿದ್ದೀನಿ, ಅದರಷ್ಟು ಕೂಡ ಅವರ ಆಯಸ್ಸಿಲ್ಲ ಅನ್ನುವಂತಹ ಒಂದು ಗ ಮಾತನ್ನ ಅವರು ಹೇಳಿದರು. ಇತ್ತ ಪಂಚಮಸಾಲಿ ಮೀಸಲಾತಿ ವಕ್ಫ್ ವಿಚಾರವಾಗಿ yatnal ಅವರು ಕೂಡ ಗುಡುಗಿದ್ರು. ವಿರೋಧ ಪಕ್ಷವಾಗಿ BJP ಸಮರ್ಥವಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ ಅನ್ನುವ ಬಗ್ಗೆ ಆಕ್ಷೇಪ ಕೂಡ ಹೊರಹಾಕಿದ್ರು. ಹೀಗಾಗಿ ಇವತ್ತು ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ ಭಿನ್ನರ ಬಣ ಏನಾದರೂ ಕರೆ ಕೊಡುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಪ್ರತ್ಯೇಕವಾಗಿ ಹೋರಾಟ ಮಾಡೋದಕ್ಕೆ ಏನಾದರೂ ಮುಂದಾಗತ್ತಾ ಅನ್ನುವಂತಹ ಅನುಮಾನ ಕಾಡ್ತಾ ಇದೆ. ಹೀಗಾಗಿ ರೆಬೆಲ್ಸ್ ತಂಡದ ಸುದ್ದಿಗೋಷ್ಠಿ ತೀವ್ರ ಕುತೂಹಲ ಮೂಡಿಸ್ತಾ ಇದೆ. ಅದರಲ್ಲೂ ವಿಧಾನಸಭೆ ಬೈ ಎಲೆಕ್ಷನ್, ರಾಜ್ಯದಲ್ಲಿ ಬೈ ಎಲೆಕ್ಷನ್ ಮುಗಿತಾ ಇದ್ದಂತೆ ರೆಬೆಲ್ಸ್ ನಾಯಕರು ಈ ಒಂದು ಸಭೆ ಕರೆದಿರುವಂಥದ್ದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಇನ್ನು ರಾಜ್ಯ ಅಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರ ಅವರ ನಾಯಕತ್ವದ ಬಗ್ಗೆಯೂ ಕೂಡ ಸಾಕಷ್ಟು ಇವತ್ತು ಚರ್ಚೆ ಆಗತ್ತೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಹೀಗಾಗಿ ಭಿನ್ನರ ಬಳಗ ಯಾವ ವಿಚಾರಗಳನ್ನ ಪ್ರಸ್ತುತಪಡಿಸುತ್ತೆ, ಯಾವೆಲ್ಲ ವಿಚಾರಗಳನ್ನ ಇವತ್ತು ಚರ್ಚೆ ಮಾಡ್ತಾರೆ, ಅದೆಲ್ಲವನ್ನೂ ಕೂಡ ಕಾದ್ ನೋಡಬೇಕಾಗತ್ತೆ. kumar bangarappa ಅವರ ಬೆಂಗಳೂರು ನಿವಾಸದಲ್ಲಿ ಈ ಒಂದು ಸಭೆಯನ್ನ ಕರೆಯಲಾಗಿರುವಂಥದ್ದು. ಸಭೆಯಲ್ಲಿ yatnal ಅವರು ಕೂಡ ಭಾಗಿಯಾಗಲಿದ್ದಾರೆ, ಜಾರಕಿಹೊಳಿ ಅವರು ಕೂಡ ಭಾಗಿಯಾಗಲಿದ್ದಾರೆ, belagavi belagavi ಸಾಹುಕಾರ್ ಅವರು ಕೂಡ ಭಾಗಿಯಾಗಲಿದ್ದಾರೆ. ಇನ್ನು ಅನೇಕ ನಾಯಕರು ಭಾಗಿಯಾಗ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಹೀಗಾಗಿ ನಾಯಕತ್ವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗತ್ತೆ. ಅದೇ ರೀತಿ ಪ್ರತ್ಯೇಕವಾಗಿ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ ಅಣಿಯಾಗುವಂತಹ ಸಾಧ್ಯತೆ ಇದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿಬರ್ತಾ ಇದೆ. ಹೀಗಾಗಿ ಆ ರೆಬೆಲ್ಸ್ ತಂಡ ಏನೆಲ್ಲ ಚರ್ಚೆ ಮಾಡುತ್ತೆ ಇವತ್ತಿನ ಸಭೆಯಲ್ಲಿ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಸುದ್ದಿಗೋಷ್ಠಿಯಲ್ಲಿ ಯಾವೆಲ್ಲ ವಿಚಾರಗಳನ್ನು ಬಹಿರಂಗ ಪಡಿಸಲಾಗತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ರಾಕೇಶ್, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಾಕೇಶ್, ರೆಬೆಲ್ಸ್ ತಂಡ ಚುನಾವಣೆಗೂ ಮುಂಚೆ ಸಾಕಷ್ಟು ಆಕ್ರೋಶ ಹೊರಹಾಕಿತ್ತು, ತಮ್ಮದೇ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನ ಮಾಡಿದ್ರು. ಇದಾದ ಬಳಿಕ ಚುನಾವಣೆ ಮುಗಿಯೋವರೆಗೂ ಕೂಡ ಸೈಲೆಂಟ್ ಆಗಿದ್ದಂತಹ ಭಿನ್ನರ ಬಳಗ ಈಗ ಮತ್ತೆ ಸಭೆ ಕರೆದಿದೆ. ಹೀಗಾಗಿ ಏನೆಲ್ಲ ವಿಚಾರಗಳು ಇವತ್ತಿನ ಸಭೆಯಲ್ಲಿ ಚರ್ಚೆಯಾಗಬಹುದು, ಸುದ್ದಿಗೋಷ್ಠಿಯಲ್ಲಿ ಯಾವೆಲ್ಲ ವಿಚಾರಗಳನ್ನ ಇವತ್ತು ಪ್ರಸ್ತುತಪಡಿಸಬಹುದು ಅಂತ?
ಸಂತೋಷ್, BJP ಭಿನ್ನರ ಬಳಗದ ಪ್ರಮುಖವಾದಂತಹ ಸಭೆ ಇವತ್ತು ಬೆಂಗಳೂರಿನಲ್ಲಿ ನಡೆಯಲಿದೆ. ಅಂದ್ರೆ ಈ ಸಭೆಯಲ್ಲಿ ramesh jarakiholi, ಬಸವನಗೌಡ ಪಾಟೀಲ್ yatnal, kumar bangarappa ಸೇರಿದಂತೆ ಇನ್ನೂ ಹಲವು ನಾಯಕರುಗಳು ಉಪಸ್ಥಿತರಿರಲಿದ್ದಾರೆ. ಇವತ್ತಿನ ಸಭೆ ಬಹಳ ಮಹತ್ವವನ್ನು ಪಡೆದುಕೊಂಡಿದೆ. ಬೈ ಎಲೆಕ್ಷನ್ ಚುನಾವಣೆ ಹಿನ್ನೆಲೆಯಲ್ಲಿ ಕೊಂಚ ಮಂಕಾಗಿದ್ದಂತಹ ತಂಡ ಈಗ ಮತ್ತೆ ಆಕ್ಟಿವ್ ಆಗಿರೋದನ್ನ ನಾವಿಲ್ಲಿ ಗಮನಿಸಬಹುದು. ಹೀಗಾಗಿ ಏನ್ ಮಾಡಬಹುದು, ಅವರ ಮುಂದಿನ ನಡೆ ಏನಿರಬಹುದು ಅನ್ನುವಂತಹ ಕುತೂಹಲವನ್ನ ಇವತ್ತಿನ ಸಭೆ ಹುಟ್ಟಿಸಿಕೊಂಡಿದೆ. ಸೊ ಸಭೆಯ ಬಳಿಕ ಪತ್ರಿಕಾಗೋಷ್ಠಿಯನ್ನು ಕೂಡ ಈ ನಾಯಕರುಗಳು ಮಾಡಲಿದ್ದಾರೆ. ಸದ್ಯದ ಮಾಹಿತಿಯ ಪ್ರಕಾರ ರಾಜ್ಯ ಸರ್ಕಾರದ ವಿರುದ್ಧ ಸಮರ್ಥವಾಗಿ ವಿಪಕ್ಷವನ್ನ ಮುನ್ನಡೆಸುವ ವಿಚಾರದಲ್ಲಿ BJP ನಾಯಕರುಗಳು ವಿಫಲರಾಗಿದ್ದಾರೆ ಅನ್ನುವಂತಹ ಮುಖ್ಯ ವಿಚಾರವನ್ನು ಮುಂದಿಟ್ಟುಕೊಂಡು ಅವರು ಇವತ್ತಿನ ಸಭೆಯನ್ನ ಮಾಡ್ತಿದ್ದಾರೆ. ಅದರಲ್ಲೂ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯವ್ಯಾಪಿಯಾಗಿ BJP ಗೆ ಸಿಕ್ಕಿರುವಂತಹ ಪ್ರಬಲ ಅಸ್ತ್ರವನ್ನ ಇನ್ನಷ್ಟು ಚುರುಕುಗೊಳಿಸಿಕೊಂಡು ಸರ್ಕಾರವನ್ನ ಕಟ್ಟಿಹಾಕುವ ನಿಟ್ಟಿನಲ್ಲಿ ಮಾಡಬೇಕಾದಂತಹ ಕಾರ್ಯತಂತ್ರವನ್ನ ವಿಪಕ್ಷ ಮಾಡ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ತಾವುಗಳು ಅದರ ಜವಾಬ್ದಾರಿಯನ್ನು ಹೊತ್ತು ರಾಜ್ಯವ್ಯಾಪಿ ಪ್ರವಾಸವನ್ನ ಮಾಡುವ ಮುಖಾಂತರ ವಕ್ಫ್ ವಿಚಾರದಲ್ಲಿ ಇದ್ದಿರುವಂತಹ ಜನವಿರೋಧಿ ಅಲೆ, ಅಂದ್ರೆ ಸರ್ಕಾರದ ವಿರುದ್ಧದ ಆಕ್ರೋಶವನ್ನ ತಮ್ಮ ಪಕ್ಷದ ಲಾಭಕ್ಕಾಗಿ ಬಳಸಿಕೊಳ್ಳುವಂತಹ ಯೋಚನೆಯನ್ನ ಈ ತಂಡ ಮಾಡಿದೆ ಅನ್ನುವಂಥದ್ದು ಆ ಮೂಲದ ಆ ತಂಡದ ಭಾಗವಾಗಿರುವ ಕೆಲವರಿಂದ ಸಿಕ್ಕಿರುವಂತಹ ಮಾಹಿತಿ. ಸೊ ವಕ್ಫ್ ವಿಚಾರವನ್ನ ಮತ್ತಷ್ಟು ತೀವ್ರವಾಗಿ ತೆಗೆದುಕೊಂಡು ಹೋಗಬೇಕು. ಸರ್ಕಾರದ ವಿರುದ್ಧ ಹೋರಾಟ ಮಾಡೋದಕ್ಕೆ ಈ ಹಿಂದೆ ಭ್ರಷ್ಟಾಚಾರದ ವಿಚಾರದಲ್ಲಿ ತೆಗೆದುಕೊಂಡಂತಹ ನಿಲುವಿನ ರೀತಿಯಲ್ಲಿ ಇಲ್ಲೂ ಕೂಡ ಪ್ರಬಲವಾದಂತಹ ಹೋರಾಟವನ್ನು ರೂಪಿಸಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ತೆಗೆದುಕೊಳ್ಬೇಕಾದಂತಹ ಕಾರ್ಯಕ್ರಮಗಳೇನು, ಪಕ್ಷ ಒಂದು ವೇಳೆ ಈ ಹೆಜ್ಜೆಯಲ್ಲಿ ಸರಿಯಾದ ಹೆಜ್ಜೆ ಇಡದಿದ್ದಲ್ಲಿ ನಾವೇ ಪ್ರತ್ಯೇಕವಾಗಿ ಪ್ರವಾಸವನ್ನ ಮಾಡಿ ಜನರ ನೋವನ್ನ ಆಲಿಸ್ತೇವೆ, ಅವರ ಧ್ವನಿಗೆ ಅಂದ್ರೆ ನೋವಿಗೆ ಧ್ವನಿಯಾಗ್ತೇವೆ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಮತ್ತೊಂದು ಕಡೆ BJP ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಹಾಗೆ ಈ ಭಿನ್ನರ ಬಣದ ನಡುವೆ ನಡೆಯುತ್ತಿರುವಂತಹ ಪ್ರತಿ ಬಾರಿಯ ಮಾತಿನ ವಾಗ್ಯುದ್ಧದಲ್ಲೂ ಇವತ್ತು ಕೂಡ ಪ್ರಸ್ತಾಪ ಆಗಬಹುದು. ರಾಜ್ಯಾಧ್ಯಕ್ಷರ ವಿಚಾರದಲ್ಲಿ ಪದೇ ಪದೇ ramesh jarakiholi ಅವರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ರು. ಅದಕ್ಕೆ ಸಂಬಂಧಪಟ್ಟಾಗಿ ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ರು, ಅವರ ನಾಯಕತ್ವವನ್ನು ನಾನು ಯಾವುದೇ ಕಾರಣಕ್ಕೂ ಒಪ್ಪಲ್ಲ ಅನ್ನೋದನ್ನ. ಸೊ ಇವೆಲ್ಲವನ್ನು ಕೂಡ ಇವತ್ತು ಚರ್ಚಿಸಬಹುದು.
ಓಕೆ
ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೇನು ಆ ಇನ್ನೊಂದು ಇನ್ನೊಂದು ತಿಂಗಳ ಬಳಿಕ ಚಳಿಗಾಲದ ಅಧಿವೇಶನ ನಡೆಯಲಿದೆ. ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ಆಗ್ತಿರುವಂತಹ ಈ ಅಧಿವೇಶನದಲ್ಲಿ ವಿಚಾರಗಳನ್ನ ಪ್ರಸ್ತಾಪ ಮಾಡುವುದು, ಆ ಭಾಗದ ನಾಯಕತ್ವವನ್ನ ಯಾವ ರೀತಿ ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋದರ ಕುರಿತು ಕೂಡ ಚರ್ಚೆ ನಡೀಬಹುದು. yatnal ಅವರು ಈ ಹಿಂದೆ ಹೇಳಿದಂತಹ ಸಿಎಂ ವಿಚಾರದ, ಅಂದ್ರೆ ಪಕ್ಷದ ಒಳಗೆ ಇದ್ದಂತಹ ಮಾಹಿತಿಗಳನ್ನ ಬಹಿರಂಗಪಡಿಸುವ ವಿಚಾರದಲ್ಲಿ ಸರ್ಕಾರಕ್ಕೆ ಅವರು ಪ್ರತಿರೋಧವನ್ನು ಕೊಡ್ತಿದ್ದಾರೆ ಅನ್ನುವಂಥ ವಿಚಾರದಲ್ಲಿ, ಕೆಲವಷ್ಟು ಶಾಸಕರ ವಿಚಾರದಲ್ಲಿ, ಸಚಿವರ ವಿಚಾರದಲ್ಲಿ ಕೂಡ ಹೇಳಿಕೆಗಳನ್ನು ಕೊಟ್ಟಿದ್ರು. ಅವೆಲ್ಲವೂ ಕೂಡ ಒಟ್ಟಾರೆಯಾಗಿ ಚರ್ಚೆ ಆಗ್ಬೋದು. ಪ್ರಮುಖವಾಗಿ ವಕ್ಫ್ ವಿಚಾರವಾಗಿ BJP ಯ ನಡೆಯ ಬಳಿಕ ನಾವೇನ್ ಮಾಡಬೇಕು ಅಥವಾ ನಾವು ಯಾವ ರೀತಿ ಹೋರಾಟವನ್ನು ಮಾಡ್ತೀವಿ ಅನ್ನೋದನ್ನು ಪ್ರಸ್ತುತಪಡಿಸುವುದಕ್ಕೋಸ್ಕರ ಇವತ್ತು ಈ ಸಭೆಯನ್ನ ಸೇರಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಂತೋಷ್.
ಧನ್ಯವಾದಗಳು ರಾಕೇಶ್ ನಿಮ್ಮೆಲ್ಲ ಮಾಹಿತಿಗೆ.